ವಾರ್ತೆಗಳ ವಿವರ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿರುವ ಆಟದ ಮೈದಾನದ ಹಕ್ಕುಗಾರಿಕೆಗೆ ಸಂಬಂಧಿಸಿದಂತೆ ಯಾರ ಪ್ರಭಾವಕ್ಕೂ ಒಳಗಾಗದೆ ಮಹಾನಗರ ಪಾಲಿಕೆ ಆಯುಕ್ತರು ಅದನ್ನ ಪಾಲಿಕೆ ಆಸ್ತಿಯಾಗಿ ಉಳಿಸಬೇಕು ಎಂದು ರಾಷ್ಟ್ರಭಕ್ತರ ಬಳಗದ ಸಂಚಾಲಕ ಕೆಎಸ್ ಈಶ್ವರಪ್ಪ ಆಗ್ರಹಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇಲ್ಕಂಡ ಆಟ ಮೈದಾನಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರಭಕ್ತರ ಬಳಗ ಈಗಾಗಲೇ ಪ್ರಮುಖ ದಾಖಲೆಗಳೊಂದಿಗೆ ಪಾಲಿಕೆ ಆಯುಕ್ತರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆ. ಸದರಿ ಜಾಗದ ಖಾತೆಯನ್ನ ನಿಬ ನಿಯಮ ಬಾಹಿರವಾಗಿ ವಕ್ಫ್ ಬೋರ್ಡ್ ಹೆಸರಿಗೆ ಮಾಡಿದ್ದನ್ನ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಪುನರ್ ಪರಿಶೀಲಿಸುವಂತೆ ಮನವಿ ಸಲ್ಲಿಸಲಾಗಿತ್ತು. ಆಯುಕ್ತರು ಯಾವುದೇ ಕ್ರಮ ಕೈಗೊಳ್ಳಲಾಗದೆ ಕಾರಣ ಉಚ್ಚ ನ್ಯಾಯಾಲಯದ ಮೆಟ್ಟಿಲೇರಿತು. ನ್ಯಾಯಾಲಯ ನ್ಯಾಯಾಲಯ ಈಗ ಎಂಟು ವಾರದೊಳಗೆ ಸದರಿ ಜಾಗದ ಬಗ್ಗೆ ದಾಖಲೆಗಳನ್ನ ನೀಡಬೇಕು ಎಂದು ತಿಳಿಸಿತ್ತು. ಕೊಟ್ಟ ಅವಧಿ ಜುಲೈ ಹದಿನೇಳಕ್ಕೆ ಮುಗಿದಿದೆ. ಈ ಹಿಂದೆ ಸಲ್ಲಿಸಿದ ದಾಖಲೆಗಳಿಲ್ಲದೆ ಮತ್ತೆ ಜುಲೈ ಒಂದರಂದು ನಾವು ಆಯುಕ್ತರಿಗೆ ಹೆಚ್ಚುವರಿ ದಾಖಲೆಗಳನ್ನ ನೀಡಿದ್ದೆವು ಎಂದರು.
ಕಬಳಿಸೋ ದಿಕ್ಕಿನಲ್ಲಿ ಮುಸಲ್ಮಾನರು ಮುಂಚೆಯಿಂದನೂ ಪ್ರಯತ್ನ ನಡೆಸಿದ್ದಾರೆ. ಯಾವಾಗಿಂದ ಫೇಕ್ ಡಾಕ್ಯುಮೆಂಟ್ಗಳನ್ನು ಕ್ರಿಯೇಟ್ ಮಾಡಿದ್ದಾರೆ ಅನ್ನಂಥ ಡಾಕ್ಯುಮೆಂಟ್ ಕೂಡ ನಿಮಗೆ ಇವತ್ತು ನಾನು ಕೊಟ್ಟಿದ್ದೇನೆ.
ಮಾಡಿ ಮಾಡಿದ್ರು.
ನೂರ ಅರವತ್ತಾರಿಂದ ಈಚೆಗೆ ಫೇಕ್ ಡಾಕ್ಯುಮೆಂಟ್ಗಳನ್ನು ಕ್ರಿಯೇಟ್ ಮಾಡಿ ಲ್ಯಾಂಡ್ ಟ್ಯಾಕ್ಸ್ ಅಸೆಸ್ಮೆಂಟನ್ನು ಲಿಸ್ಟ್ನಲ್ಲಿ ಸೈಜು ಡೀಟೇಲ್ ಎಲ್ಲ ಕೊಟ್ಟಿದ್ದೀನಿ ನಾನು. ಮುಸಲ್ಮಾನರು ನಮಾಜ್ ಮಾಡುವ ಜಾಗ ಆಗಿದ್ದು ಕಂದಾಯ ಮುಫತ್ ಮಾಫಿ ಮಾಡಲಾಗಿರುತ್ತೆ ಅಂತಂತ ಅಂದ್ಕೊಂಡು ಕೂಡ ಅದ್ರಲ್ಲಿ ಬರೆದಿದ್ದಾರೆ ಫೇಕ್ ಡಾಕ್ಯುಮೆಂಟಲ್ಲಿ. ಎಲ್ಲಿಂದ ಅರವತ್ತಾರಿಂದ ಈಚೆಗೆ ಎಪ್ಪತ್ತೈದರ ತನಕ ಮಾಡಿದ್ದಾರೆ. ಅರವತ್ತಾರರ ಮುಂಚೆನೂ ಇಲ್ಲ, ಎಪ್ಪತ್ತೈದರಿಂದ ಈಚೆನೂ ಇಲ್ಲ. ಆ ಫೇಕ್ ಡಾಕ್ಯುಮೆಂಟ್ ಕೂಡ ಅವ್ರ ಹತ್ರ ಇಲ್ಲ. ಒರಿಜಿನಲ್ ಡಾಕ್ಯುಮೆಂಟ್ ಪ್ರಶ್ನೆ ಉದ್ಭವನೇ ಆಗಲ್ಲ. ಈ ಜಾಗ ಕಾರ್ಪೊರೇಷನ್ ಜಾಗ ಅಂತ ಅಂದ್ಕೊಂಡು ಅನೇಕ ದಾಖಲೆಗಳ ಸಮೇತ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ರಕ್ಷಣಾ ರಕ್ಷಣಾಧಿಕಾರಿಗಳಿಗೆ ಮತ್ತು ಮಹಾನಗರ ಪಾಲಿಕೆಯ ಕಮಿಷನರಿಗಾಗಲೇ ಸಾಕಷ್ಟು ಸರಿ ಕೊಟ್ಟಿದ್ದೇವೆ. ಅದು ರಾಷ್ಟ್ರಭಕ್ತ ಬಳಗದಿಂದ ಈಗಾಗಲೇ ನಾವು ಪ್ರಮುಖ ದಾಖಲೆಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎಲ್ಲರೂ ಕೊಟ್ಟ ಆದಮೇಲೂ ಕೂಡ ಸದರಿ ಜಾಗ ಖಾತೆಯನ್ನು ನಿಯಮಬಾಹಿರವಾಗಿ ವಕ್ಫ್ ಹೆಸರಿಗೆ ಮಾಡಿದ್ದನ್ನು ಪ್ರಶ್ನಿಸಿ ಪುನರ್ ಪರಿಶೀಲಿಸುವಂತೆ ದಿನಾಂಕ ಹತ್ತು ಹನ್ನೊಂದು ಇಪ್ಪತ್ತರಂದು ಅರ್ಜಿ ಸಲ್ಲಿಸಾಗಿದ್ದರೂ ಕೂಡ ಪಾಲಿಕೆ ಆಯುಕ್ತರು ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಪ್ರಕರಣ ಮಾನ್ಯ ಉಚ್ಚ ನ್ಯಾಯಾಲಯದ ಮೇಲೆ ಮೆಟ್ಟಲೇರಿದ್ದು, ಅದರ ಡೀಟೇಲ್ ಎಲ್ಲ ಯಾವ ಕೇಸ್ ನಂಬರ್ ಎಲ್ಲ ಇದೆ. ಇಪ್ಪತ್ತೆರಡು ಐದು ಇಪ್ಪತ್ತೈದು, ಎರಡು ತಿಂಗಳ ಕೆಳಗೆ ಇಪ್ಪತ್ತೆರಡು ಐದು ಇಪ್ಪತ್ತೈದರ ಆದೇಶದಲ್ಲಿ ಉಚ್ಚ ನ್ಯಾಯಾಲಯ ಸದರಿ ಜಾಗದ ಹಕ್ಕುದಾರಿಕೆಯ ದಾಖಲಾತಿಗಳನ್ನು ಎಂಟು ವಾರದ ಒಳಗೆ ಪರಿಶೀಲಿಸಬೇಕೆಂದು ಮಾನ್ಯ ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತರಿಗೆ ತಿಳಿಸಿದ್ದು, ನ್ಯಾಯಾಲಯ ಕೊಟ್ಟ ಅವಧಿಯು ಹದಿನೇಳು ಏಳು ಇಪ್ಪತ್ತೈದಕ್ಕೆ ಮುಗಿದಿರುತ್ತದೆ. ನಿನ್ನೆಯಿಂದ ಮೊನ್ನೆನಾ ಮೊನ್ನೆ ಮುಗಿದಿರುತ್ತದೆ. ಈ ಹಿಂದೆ ಸಲ್ಲಿಸಿದ್ದ ದಾಖಲೆಗಳಲ್ಲದೆ ಒಂದು ಏಳು ಇಪ್ಪತ್ತೈದರಂದು ಮಾನ್ಯ ಆಯುಕ್ತರಿಗೆ ರಾಷ್ಟ್ರಭಕ್ತ ಬಳಗದ ಕಾನೂನು ವಿಭಾಗದಿಂದ ನಮ್ಮ ವಾಗೇಶ್ ಅವರ ನೇತೃತ್ವದಲ್ಲಿ, ಅಡ್ವೊಕೇಟ್ ಅವರ ನೇತೃತ್ವದಲ್ಲಿ ಅವರು ಹೋಗಿ ಹೆಚ್ಚುವರಿ ದಾಖಲೆಗಳನ್ನು ಕೂಡ ಕೊಟ್ಟು ಕೊಟ್ಟು ಬಂದಿದ್ದೇವೆ. ಇದು ನಿಮಗೂ ಕೂಡ ಕೊಟ್ಟಿದೆ. ಹೀಗಾಗಿ ಸಿ ಡಿ ಪಿ ಪ್ಲ್ಯಾನಲ್ಲಿ ಆ ಜಾಗ ಆಟದ ಮೈದಾನ ಅಂತ ಇರೋದು ಇದ್ರದ್ದೆಲ್ಲವೂ ನಿಮಗಾಗಲೇ ಹಿಂದೆ ಕೊಟ್ಟಿದೆ. ಈಗ ಹೊಸದಾಗಿ ಇವರೇನು ದಾಖಲೆಗಳನ್ನು ಫೇಕ್ ಡಾಕ್ಯುಮೆಂಟನ್ನು ಸೃಷ್ಟಿ ಮಾಡಿದ್ದಾರೆ, ಅದನ್ನು ಜೊತೆಗೆ ನಾವು ಅದೇನು ಗೆಜೆಟ್ ನೋಟಿಫಿಕೇಶನ್ ಏನಾಗಿದೆ ಅದು ಗೆಜೆಟ್ ನೋಟಿಫಿಕೇಷನ್ನಲ್ಲೂ ಕೂಡ ಚೆಕ್ ಬಂದಿ ಇಲ್ಲದೆ ಇರೋದು, ಎಲ್ಲ ಅಂಶಗಳನ್ನು ಕೂಡ ದಾಖಲೆಗಳ ಸಮೇತ ಈಗಾಗಲೇ ನಾನು ಮಾತಾಡಿದ್ದೇನೆ. ಮಾನ್ಯ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ರಾಷ್ಟ್ರಭಕ್ತ ಬಳಗದಿಂದ ನಾವೊಂದು ಮತ್ತೊಂದು ಮೆಮೊರಂಡಮ್ ತಗೊಂಡು ಕೊಡ್ತಾ ಇದ್ದೇವೆ. ಹೀಗಾಗಿ ಇನ್ನೊಂದು ಇದರ ಈ ಜಾಗವನ್ನು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಪ್ರಭಾವಿ ವ್ಯಕ್ತಿಗಳಿಗೆ ಮಣಿಬಾರ್ದು. ಮುಸಲ್ಮಾನರ ಪರವಾಗಿ ಅನೇಕರು ಪ್ರಯತ್ನ ನಡೆಸಬಹುದು, ಯಾವುದೇ ರಾಜಕೀಯ ಪಕ್ಷ ಇರ್ಬೋದು, ಯಾವುದೇ ವ್ಯಕ್ತಿಗಳಿರ್ಬೋದು, ಅವರು ಸಂತೃಪ್ತಿ ಪಡಿಸೋ ದಿಕ್ಕಿನಲ್ಲಿ ಪ್ರಭಾವವನ್ನು ಕಮಿಷನರ ಮೇಲೆ ಬೀರಿ ಕಾನೂನನ್ನು ಮೀರಿ ಆ ಜಾಗವನ್ನು ಕಾರ್ಪೊರೇಷನ್ನಿಂದ ತಪ್ಪಿಸಂಥ ಪ್ರಯತ್ನ ಮಾಡಿದ್ರೆ ದೊಡ್ಡ ಹೋರಾಟವನ್ನೇ ಮಾಡಬೇಕಾಗತ್ತೆ.
ಪ್ರಕರಣ ನ್ಯಾಯಾಲಯದಲ್ಲಿದೆ.
ನ್ಯಾಯದಲ್ಲಿ ಇರ್ಬೇಕಾರೆ
ಇದು ಪಾಲಿಕೆಯವರು ಹೆಂಗ್ ಕ್ರಮ ತೆಗೆದುಕೊಳ್ತಾರೆ?
ನೋ ನೋ ನ್ಯಾಯಾಲಯವೇ ಅವ್ರು ಹೇಳಿದೆ
ಸ- ಅಲ್ಲ, ಅವ್ರಿಗೆ ಕೊಟ್ಟ ಎಂಟು ವಾರದ ಅವಧಿ ಮುಗ್ದೋಗಿದೆ ಅಲ್ಲ ಸರ್.
ಅಲ್ಲ, ಮುಗು ಎಂಟು ವಾರದಲ್ಲಿ ರಿಪೋರ್ಟ್ ಮಾಡಿ ಪರಿಶೀಲನೆ ಮಾಡಿ ರಿಪೋರ್ಟ್ ನಮಗೆ ಕಳಿಸಿ ಅಂತ ಹೇಳಿದ್ದಾರೆ. ಪರಿಶೀಲನೆ ಮಾಡೋಕ್ಕೆ ಅವ್ರಿಗೆ ಅವಕಾಶ ಇದೆ. ಪರಿಶೀಲನೆ ಮಾಡ್ತಾ ಇರೋಂಥ ಈ ಸಂದರ್ಭದಲ್ಲಿ ನಾವು ಅಂತ ಈಗಾಗಲೇ ಕೊಟ್ಟಿದ್ದೀವಿ ಸಾಕಷ್ಟು. ಇವತ್ತು ಒಂದು ಫೇಕ್ ಡಾಕ್ಯುಮೆಂಟ್ ಏನು ನನಗೆ ಸಿಕ್ತು, ಅದನ್ನು ಸೇರಿಸಿ ಸೋಮವಾರ ನಾವು ಕೊಡ್ತೀವಿ. ಬೇಕಾದಷ್ಟು ವಾದ, ಎಲ್ಲವೂ ಡೂಪ್ಲಿಕೇಟೇ, ಎಲ್ಲವೂ ಫೇಕೆ. ಇವಾಗ ವಕ್ತಿನ ಬಗ್ಗೆನೂ ಕೂಡ ಕೇಂದ್ರ ಸರ್ಕಾರ ಬಿಲ್ ಪಾಸ್ ಮಾಡಿದೆ, ನೋಡೋಣ ಅದನ್ನು ಅದ್ರ ಮುಂದೆ ಏನಾಗುತ್ತೆ ಅಂತ. ಅದ್ರ ಬಗ್ಗೆ ನಾನು ಹೇಳ್ತಿಲ್ಲ. ನೇರವಾಗಿ ಈಗಲೇ ದಾಖಲೆ ಸಮೇತ ನಾವು ಕೊಟ್ಟಿರೋದ್ರಿಂದ ಕಾರ್ಪೊರೇಷನ್ ಇದನ್ನು ಉಳಿಸ್ಕೋಬೇಕು, ಇದು ನಮ್ಮ ಒತ್ತಾಯ. ಅವರು ಕೇಳಿದ್ರು ಕ್ಲಾರಿಫಿಕೇಶನ್, ಈ ಒಂದು ಖಾತೆ ಇದ್ರ ಬಗ್ಗೆ ಯಾರ್ದು ಏನು ಏನು ಕತೆ ಡೀಟೇಲ್ ಕೊಡಿ ಅಂತ. ಡಿ ಸಿ ಅವರೇ ಅವ್ರಿಗೆ ಪತ್ರ ಬರೆದಿದ್ದಕ್ಕೋಸ್ಕರ ಅವ್ರು ಸ್ಪಷ್ಟ ಮಾಡಿದ್ದಾರೆ. ಡಿ ಸಿ ಬರೆದ ಪತ್ರನೂ ಇದರಲ್ಲಿದೆ, ನಿಮಗೆ ಕೊಟ್ಟಿದ್ರಲ್ಲಿ ಇದೆ ನೋಡಿ, ಸಾಫ್ಟ್ ಕಾಪಿಯಲ್ಲಿ ಇದೆ ನೋಡಿ. ಅಪ್ಪ ಐವತ್ತು ಇಪ್ಪತ್ತೈದು ಅಂತ ಅಂತೀರಲ್ಲ, ಐದು ಎರಡೂವರೆ ಕೊಡ್ಲಿ ಮುಂಚೆ. ಐವತ್ತೈವತ್ತು ಕೋಟಿ ಮುಗಿ ತುಪ್ಪ ಹಚ್ಬಿಟ್ಟಿದಾರಲ್ಲ ಅವ್ರ ಪಾಪ. ಎಮ್ ಎಲ್ ಎಗಳಾಗಿ ಎರಡು ವರ್ಷ ಎರಡು ವರ್ಷ ಕಳೆದ್ರು ಕೂಡ ಒಂದು ರೂಪಾಯಿ ಸಿಕ್ಕಿಲ್ಲ. ಐವತ್ತು ಕೋಟಿ ಬ್ರಹ್ಮ ಬಂದರು ಇವರು ಐವತ್ತು ಕೋಟಿ ಕೊಡಲ್ಲ ಈ ಸರ್ಕಾರದಲ್ಲಿ. ಎಲ್ಲ ರಸ್ತೆಗಳಿಗೆ ಗುಂಡಿ ಬಿದ್ದೋಗಿದೆ, ಆ ತುಂಬದಕ್ಕಾರು ಸದ್ಯಕ್ಕೆ ಅವರೊಂದು ಐದೈದು ಕೋಟಿ ಕೊಡಲಿ, ಶಾಸಕರು ಅವತ್ತು ಸಂತೋಷ ಪಡ್ತಾರೆ. ಇಡೀ ರಾಜ್ಯದಲ್ಲಿ ನಾನು ಎಲ್ಲೆಲ್ಲಿ ಪ್ರವಾಸ ಮಾಡ್ಕೊಂಡು ಬರ್ತೀನೋ ಡಗ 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 ಅನ್ನತ್ತೆ ಕಾರ್ಗಳು, ಎಲ್ಲಿ ಯಾವತ್ತು ಏನು ಸಮಸ್ಯೆ ಆಗುತ್ತೋ ಗೊತ್ತಿಲ್ಲ. ಎಲ್ಲ ರಸ್ತೆಗಳು ಗುಂಡಿ, ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ ಇವತ್ತಿನ ತನಕನು. ಬಜೆಟಲ್ಲಿ ಅನೌನ್ಸ್ ಮಾಡಿ ಎಷ್ಟು ದಿನ ಆಯಿತು? ಐವತ್ತು ಕೋಟಿ ಇವತ್ತು ಹೊಸದಾಗಿ ಅನೌನ್ಸ್ ಮಾಡ್ತಿಲ್ಲ, ಹೇಳ್ತಿಲ್ಲ ಮುಖ್ಯಮಂತ್ರಿಗಳು. ಬಜೆಟ್ನಲ್ಲೇ ಘೋಷಣೆ ಮಾಡಿದ್ರು ಐವತ್ತು ಕೋಟಿ ಕೊಡ್ತೇವೆ, ಮುಂದಿನ ಬಜೆಟ್ ಮತ್ತೆ ಘೋಷಣೆ ಮಾಡ್ತೀರಾ? ದಯವಿಟ್ಟು ನಿಮ್ಮ ಬಡದಾಟ ಎಷ್ಟಾರ ಮಾಡ್ಕೊಳ್ಳಿ, ಯಾರು ಮುಖ್ಯಮಂತ್ರಿ ಆಗ್ತೀರಿ ಯಾರು ಮುಖ್ಯಮಂತ್ರಿ ಆಗಲ್ಲ ನಮಗೆ ಸಂಬಂಧ ಇಲ್ಲ. ನಮಗೆ ಪ್ರಶ್ನೆ, ಶಾಸಕರು ಮರ್ಯಾದೆಯಿಂದ ಜೀವನ ಮಾಡಬೇಕು, ಜನಗಳು ಮೂಲಭೂತ ಸೌಕರ್ಯಗಳೇ ಇಲ್ಲ ಅಂತಂದ್ರೆ ಹೆಂಗೆ ವಾಸ ಮಾಡಬೇಕು ಅವರು? ನೀವು ಗ್ಯಾರಂಟಿ ಕೊಟ್ಟಿದ್ದೀರಿ, ಸಂತೋಷ, ನಾನು ಅದನ್ನು ಟೀಕೆ ಮಾಡಲ್ಲ. ಬಡವರು ನಿಮ್ಮ ಜೊತೆಗೆ ಇರ್ಬ ಇರಬೇಕು ಅಂತ ಇಷ್ಟಪಡ್ತಿದ್ದೀರಿ. ನಿಮ್ಮ ಸಮಾವೇಶ ಒಳ್ಳೊಳ್ಳೆ
ಹೇಳಿ.
ಮುಸಲ್ಮಾನರು ಅಲ್ಲಲ್ಲಲ್ಲಲ್ಲಿ ಹಿಂದೂ ಯುವಕರ ಮೇಲೆ ಸುಖ ಸುಮ್ಮನೆ ಹಲ್ಲೆ ಮಾಡೋದು ನಡೀತಾ ಇದೆ. ನಿನ್ನೆಲ್ಲ ಮೊನ್ನೆ ನಿನ್ನೆಲ್ದ ಮೊನ್ನೆ ಕುವೆಂಪು ನಗರದಲ್ಲಿ ಅವಿನಾಶನಂತ ಯುವಕನ ಮೇಲೆ
ಮೊನ್ನೆ ಮೊನ್ನೆ ರಾತ್ರಿ ಬಸವರಾಜ್ ಅಂತ ಎಸ್
ರಿಟೈರ್ಡ್ ಅವರು ಬಸವರಾಜ್ ಅಂತ ರಿಟೈರ್ಡ್ ಎ ಎಸ್ ಐ.
ಹಾಂ ರೀ.